ನಮಸ್ಕಾರ ಸರ್. ನನ್ನ ಹೆಸರು ಶಂಕರ್ ಜಿ ಅಂತ, ಮಾಯಾವಿ ಸಿನಿಮಾ ನಿರ್ದೇಶಕ. ಇಲ್ಲಿ ಬಂದಿರೋ ಪತ್ರಿಕಾ ಮಾಧ್ಯಮವರಿಗೂ ಹಾಗೂ ಸರ್ ಜನಾರ್ದನ್ ಸರ್ಗೂ, ಆಮೇಲೆ ಎಲ್ಲ ಅತಿಥಿಗಳಿಗೂ, ಗಣೇಶ್ ರಾವ್ ಸರ್ಗೂ, ಆಮೇಲೆ ಸುನಾಮಿ ಕಿಟ್ಟಿ ಅವ್ರಿಗೆ, ಎಲ್ಲರಿಗೂ, ಯಾರನ್ನಾರು ಮರ್ತಿದ್ರೆ ದಯವಿಟ್ಟು ಕ್ಷಮಿಸಿ. ತುಂಬ ಧನ್ಯವಾದಗಳು ಸರ್ ಎಲ್ಲ ಬಂದಿದ್ದಕ್ಕೆ. ಮೊದಲನೇದಾಗಿ ಈ ಸಿನಿಮಾ ಪಿಲ್ಲರು ಅಂದರೆ ನಿರ್ಮಾಪಕರು ನಮ್ಮ ಮಾಂತೇಶ್ ಅಣ್ಣ. ಇವತ್ತು ಇಲ್ಲಿ ಏನು ಇಲ್ಲಿವರೆಗೂ ಏನು ಬಂದಿದೆ ಸಿನಿಮಾ, ಅದೆಲ್ಲ ನಮ್ಮ ಮಾಂತೇಶ್ ಅಣ್ಣನೇ ಕಾರಣ. ನಾವು ಹೇಳಿದಾಗ ಓಕೆ ಮಾಡಿ, ನೀವು ಧೈರ್ಯವಾಗಿ ಸಿನಿಮಾ ಮಾಡಿ, ಹೆದರ್ಕೋಬೇಡಿ ಅಂತ ಹೇಳಿ ನನಗೆ ನಮ್ಮ ಹೀರೋಗೆ ಧೈರ್ಯ ತುಂಬಿದ್ದು ನಮ್ಮ ಮಾಂತೇಶ್ ಅಣ್ಣ. ಅವ್ರಿಗೆ ನಾನು ನಮ್ಮ ಹೀರೋ ಯಾವಾಗಲೂ ಚಿರಋಣಿಯಾಗಿರ್ತೀವಿ. Thanks Mantesh ಅಣ್ಣ. ಆಮೇಲೆ ನೆಕ್ಸ್ಟು ನಮ್ಮ ರಘು ಹೀರೋ, <laughs> ನನ್ನ ಹೀರೋ ಅಂತ ಹೇಳ್ಕೊಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ತುಂಬ ಕಷ್ಟಪಟ್ಟು ಬಂದಿರೋ ಹುಡುಗ. ನಾನು ನಮ್ಮ ರಘು, ನಾನೊಂದು ಸಿನಿಮಾದಲ್ಲಿ ಅಸಿಸ್ಟೆಂಟಾಗಿ ಕೆಲಸ ಮಾಡ್ತಿದ್ದೆ. ಅಲ್ಲಿ ರಘು ನಾಯಕ, ಅದು ಸೈಡ್ ಆ್ಯಕ್ಟ್ರಾಗಿ ಬರ್ತಿದ್ದ. ನಾನು ರಘುಗೆ ಹೇಳ್ತಿದ್ದೆ, ನೋಡೋಕೆ ಹೀರೋ ಇದ್ದಂಗೆ ಇದೆಯಾ ನೀನು, ಯಾಕೆ ಸೈಡ್ ಆ್ಯಕ್ಟ್ರ್ ಮಾಡ್ತೀಯ, ಹೀರೋ ಮಾಡು ಅಂತ ಹೇಳ್ತಾ ಇದ್ದೆ. ಸರ್ ನಮಗೆಲ್ಲ ಯಾರು ಸರ್ ಚಾನ್ಸ್ ಕೊಡ್ತಾರೆ ಅಂತಿದ್ದ. ಕಷ್ಟಪಟ್ಟ ಪಾಪ, ಇವತ್ತು ಕಷ್ಟಪಟ್ಟು ನೀವು ನೋಡಿದ್ದೀರಲ್ಲ, ಅಲ್ಲಿಗೆ ಬಂದು ನಿಂತಿದ್ದಾನೆ. All the best Raghu. ಹಾಂ, ಆಮೇಲೆ ನಮ್ಮ ಟೆಕ್ನಿಸ್ ಅವರೆಲ್ಲ, ಕ್ಯಾಮ್ರಾಮ್ಯಾನ್ ಅವರು, ಆಮೇಲೆ ನಮ್ಮ ಅನಿಲ್ ಎಡಿಟರು ಎಲ್ಲಿ ಅವರು, ಆಮೇಲೆ ನಮ್ಮ ಆ್ಯಕ್ಟ್ರೆಸ್ ಅನು ಮೇಡಮು, ಸುರೇಶ್ ಬಾಬು, ಮಠ ಸಾರು, ಆಮೇಲೆ ವಿಕ್ಕಿ, ಸುಮಾರು ಜನ ಇದ್ದಾರೆ. ಇನ್ನು ಯಾರನ್ನಾರು ಮರ್ತಿದ್ರೆ, ಸೂರ್ಯ ಪ್ರವೀಣ್ ಅಣ್ಣ, ಅಣ್ಣ ನಮಸ್ತೆ ಅಣ್ಣ, ಅವರು ಸುಮಾರು ಜನ ಇದ್ದೀರಾ. ಆಮೇಲೆ ಈ ನಮ್ಮ ಅಂದರೆ ಇದರಲ್ಲಿ ಸ್ಕ್ರೀನ್ ಪ್ಲೇಯಲ್ಲಿ ಡೈಲಾಗ್ಸಲ್ಲಿ ನನಗೆ ಹೆಲ್ಪ್ ಮಾಡಿದ್ದ ಅರ್ಚಿತಾ ಮೇಡಮು ಅವರು, ನಮ್ಮ ಹೀರೋ ಮಿಸ್ಸಸ್ಸು, ಅವ್ರಿಗೂ ಧನ್ಯವಾದಗಳು. ಆಮೇಲೆ ಎಲ್ಲರಿಗೂ ಧನ್ಯವಾದ ಹೇಳ್ತೇನೆ. ಯಾರಾದರೂ ಮರ್ತಿದ್ರೆ ದಯವಿಟ್ಟು ಕ್ಷಮಿಸಿ. ಸರ್, ಸಿನಿಮಾ ಬಗ್ಗೆ ಹೇಳಬೇಕು ಅಂದರೆ ಇದೊಂದು ಸಸ್ಪೆನ್ಸ್ ಥ್ರಿಲ್ಲರ್ ಕ್ರೈಮ್ ಸರ್ ಇದು. ಅಷ್ಟೇ ಅಲ್ಲ, ಇದರಲ್ಲಿ ಒಂದು ಮೆಸೇಜ್ ಇದೆ. ಕ್ಲೈಮ್ಯಾಕ್ಸಲ್ಲಿ ಒಂದು ಒಳ್ಳೆಯ ಮೆಸೇಜ್ ಕೊಟ್ಟಿದ್ದೀವಿ. ಸೇಡಿಗೆ ಸೇಡಲ್ಲ ಅಂತ ಹೇಳಿ ಒಂದು ಒಳ್ಳೆ ಮೆಸೇಜ್ ಇದೆ ಸಮಾಜಕ್ಕೆ. ಆಮೇಲೆ ಹೇಳಬೇಕು ಅಂದರೆ ಸಿನಿಮಾದಲ್ಲಿ ಇವರು ವಿಜಯ್ ಪ್ರಕಾಶ್ ಅವರು ಒಂದು ಹಾಡು ಹಾಡಿದ್ದಾರೆ. ವಿಜಯ್ ಪ್ರಕಾಶ್ ಅವರು ಒಂದು ಹಾಡು ಹಾಡಿದ್ದಾರೆ. ಆಮೇಲೆ 100% ನೋಡೋ ಪ್ರೇಕ್ಷಕರಿಗೆ ಎಲ್ಲೂ ಬೋರ್ ಅನ್ಸಲ್ಲ ಸರ್ ಸಿನಿಮಾ ಮಾತ್ರ. ಅದನ್ನು ಗ್ಯಾರಂಟಿ ಕೊಡಬಲ್ಲೆ ನಾನು. ಪೈಸಾ ವಸೂಲ್ ಸಿನಿಮಾ ಸರ್ ಇದು. ಎಲ್ಲೂ ಒಂದು ಚೂರು ಫಸ್ಟಿಂದ ಲಾಸ್ಟ್ವರೆಗೂ ನೋಡೋವ್ರಿಗೆ ಎಲ್ಲೂ ಬೋರ್ ಅನ್ಸಲ್ಲ ನಮ್ಮ ಸಿನಿಮಾ. ಇನ್ನು ಅಷ್ಟು.
ಆತ್ಮ ಡೆವಿಲ್
ಸರ್, ಅದು ಸಸ್ಪೆನ್ಸ್ ಇದೆ ಸರ್. ಆ್ಯಕ್ಚುಲಿ ಸಿನಿಮಾದಲ್ಲಿ ಎಲ್ಲ ಥರ ಟ್ರೈ ಮಾಡಿದ್ದೀವಿ ಸರ್. ಅಂದರೆ ಈಗ ಕೆಲವ್ರಿಗೆ ಅವ್ರವ್ರು ಇಷ್ಟ ಆಗುತ್ತೆ, ಕೆಲವ್ರಿಗೆ ಕ್ರೈಮ್ ಇಷ್ಟ ಆಗುತ್ತೆ, ಕೆಲವ್ರಿಗೆ ಲವ್ ಇಷ್ಟ ಆಗುತ್ತೆ. ಈ ಥರದ್ದು ಇಲ್ಲ ಅನ್ನಂಗಿಲ್ಲ ನಮ್ಮ ಸಿನಿಮಾದಲ್ಲಿ. ನೀವು ಟ್ರೈಲರ್ ನೋಡಿರ್ಬೇಕು, ನಾವೆಲ್ಲ ಥರನೂ ಆ್ಯಕ್ಷನಿಂದ ಹಿಡ್ದು, ಕ್ರೈಮಿಂದ ಹಿಡ್ದು, ಆಮೇಲೆ ಸಸ್ಪೆನ್ಸಿಂದ ಹಿಡ್ದು, ನಮ್ಮ ಹೀರೋ ಎಲ್ಲ ಥರನೂ ಹೀರೋಸಮ್ಮಿಂದ ಹಿಡ್ದು ಲವ್ ಗಿವ್ ಎಲ್ಲನೂ ಟ್ರೈ ಮಾಡಿದ್ದೀವಿ ಸರ್ ಸಿನಿಮಾದಲ್ಲಿ. ಈ ಥರ ಇಲ್ಲ ಅನ್ನಂಗಿಲ್ಲ. ಕ್ಲೈಮ್ಯಾಕ್ಸಲ್ಲಿ ಒಂದು ಒಳ್ಳೆ ಮೆಸೇಜ್ ಇದೆ ಸರ್. ಅದು ನೋಡಿದವ್ರಿಗೆ 100% ಇಷ್ಟ ಆಗುತ್ತೆ ಸಿನಿಮಾ ಅನ್ಕೋತಾ ಇದ್ದೀನಿ ಸರ್.
ಇದೇನು ಅಣ್ಣ ತಂಗಿ ಬಾಂಧವ್ಯ ಇತ್ತಲ್ಲ?
ಇದೆ ಸರ್, ಅಣ್ಣ ತಂಗಿ ಬಾಂಧವ್ಯ ಮೇಯ್ನ್, ಅಣ್ಣ ತಂಗಿ ಬಾಂಧವ್ಯನೇ ಇದೆ ಸರ್ ಸಿನಿಮಾದಲ್ಲಿ. ಅದನ್ನು ಇಟ್ಕೊಂಡು ಸಿನಿಮಾ ಕತೆ ರೆಡಿ ಮಾಡಿದ್ದೀನಿ. ಒಂದು ಒಳ್ಳೆ ಮೆಸೇಜ್ ಇದೆ ಸರ್, ಅಣ್ಣ ತಂಗಿ ಬಾಂಧವ್ಯ ಎಲ್ಲ ಥರನೂ ಇದೆ ಸರ್.
ಇದು ನಿಮ್ಮ ಫಸ್ಟ್ ಸಿನಿಮಾ ಅಲ್ವಾ ಇದು?
ಹಾಂ ಹೌದು ಸರ್, ಫಸ್ಟ್ ಸಿನಿಮಾ, ನನ್ನ ಡೈರೆಕ್ಷನ್ ಫಸ್ಟ್ ಸಿನಿಮಾ ಸರ್.
ಯಾರ್ಯಾರ ಹತ್ರ ವರ್ಕ್ ಮಾಡಿದ್ರಿ?
ಸರ್, ನಾನು ಈ ಮುಂಚೆ ಗುರುಮೂರ್ತಿ ಅಂತ ಒಬ್ಬರು ಇದ್ದರು ಅಷ್ಟೇ, ಉಗ್ರ ಅವತಾರ ಮೇಡಮ್ ಅವ್ರದ್ದು, ಪ್ರಿಯಾಂಕಾ ಅವ್ರದ್ದು, ಅದರಲ್ಲಿ ಅಸ್ಟೆಂಟಾಗಿ ವರ್ಕ್ ಮಾಡಿದ್ದೆ. ಅದರಲ್ಲೇ ನಮ್ಮ ಹೀರೋ ಅಲ್ಲೇ ಆ್ಯಕ್ಟಿಂಗ್ ಮಾಡಿದ್ದೆ ಸರ್, ಅಲ್ಲಿ ಎಲ್ಲ ಥರ ಮಾಡಿದ್ದೆ
ಎಲ್ಲೆಲ್ಲಿ ಶೂಟಿಂಗ್ ಆಗಿತ್ತು?
ಸರ್.
ಶೂಟಿಂಗ್ ಎಲ್ಲೆಲ್ಲಿ ಮಾಡಿದ್ರಿ?
ಶೂಟಿಂಗ್ ಬಂದು ಚಿತ್ರದುರ್ಗ, 90% ಚಿತ್ರದುರ್ಗದಲ್ಲೇ ಆಗಿರೋದು. ಇನ್ನು 10% ಬೆಂಗಳೂರು, ಹೊಸಪೇಟೆ ಸರ್. ಹೊಸಪೇಟೆ.
ಸಾಂಗ್ಸ್ ಎಷ್ಟಿದೆ?
ಸಾಂಗ್ಸು ಎರಡಿದೆ ಸರ್. ಒಂದು ವಿಜಯ್ ಪ್ರಕಾಶ್ ಅವ್ರು ಆಡಿದ್ದಾರೆ, ಇನ್ನೊಂದು ಅವರ ಅಂತ.
ಫೈಟ್ಸ್ ಎಲ್ಲ ಇದೆಯಾ?
ಫೈಟು ಎರಡು ಫೈಟ್ ಇದೆ ಸರ್, ಫೈಟ್ ಎರಡಿದೆ.
ಯಾವಾಗ ಏನು ಪ್ಲ್ಯಾನ್ ರಿಲೀಸ್ಗೆ?
ನೆಕ್ಸ್ಟ್ ಮಂತ್ ಪ್ಲ್ಯಾನ್ ಮಾಡ್ತಾಯಿದ್ದೀವಿ ಸರ್.
ಮಾಧ್ಯಮದವ್ರಿಗೂ ಹಾಗೂ ಟಿವಿ ಮಿತ್ರರಿಗೂ ನಾನು ನಮಸ್ಕಾರ ಹೇಳ್ತೀನಿ. ಆ್ಯಕ್ಚುಲಿ ಈ ಫಿಲಮು ಎಲ್ಲರೂ ಹಳಬರಿಯ ಮಾಡ್ತಿದ್ದಾರೆ, ಎಲ್ಲರೂ ದೊಡ್ಡ ದೊಡ್ಡ ಸ್ಟಾರ್ ಮಾಡ್ತಿದ್ರು. ಇವರು ಅಂದ್ರೆ ಬಂದು ಕೂತ್ಕೊಂಡ್ರು, ನಮ್ಮನ್ನು ಹೊಸಬ್ರು ಬೆಳೆಸಿ, ಅದು ಚಿತ್ರದುರ್ಗ ಹುಡುಗರು ಬೆಳೆಸಿ ಅಂತ ಬಂದರು. ಕೂತ್ಕೊಂಡು ಡಿಸ್ಕಸ್ ಮಾಡಿ ಆಯಿತು ಮಾಡಿ ಎಷ್ಟು ಮಾಡೋಣ ಅಂತೇಳಿ ಮಾಡಿ ಸಪೋರ್ಟ್ ಮಾಡಿದ್ವಿ. ಪಿಕ್ಚರ್ ಬಗ್ಗೆ ಎಲ್ಲ ಈಗ ಆಲ್ರೆಡಿ ನಮ್ಮ ಡೈರೆಕ್ಟರ್ ಎಲ್ಲ ಹೇಳಿದ್ದಾರೆ, ಅದ್ರ ಬಗ್ಗೆ ಕೇಸ್ ಏನು ಬೇಕಾಗಿಲ್ಲ. ನಾವು ಅಂದ್ಕೊಂಡಾಗ ಆ್ಯಕ್ಚುಲಿ ಮೂವಿ ಚೆನ್ನಾಗಿ ಬಂದಿದೆ ಸರ್. ಇದೊಂದು ಮೆಸೇಜು ಆನ್ಲೈನಲ್ಲಿ ಅದು ಇದರಲ್ಲಿ ಇನ್ಸ್ಟಾಗ್ರಾಮಲ್ಲಿ ನೋಡಿ ಇದಾಗಿರ್ತಾರ, ಅದಕ್ಕೊಂದು ಮೆಸೇಜ್ ಕೊಟ್ಟಿದ್ವಿ ಅಷ್ಟು. ಇದರಲ್ಲಿ ನಮ್ಮದು ಚಿತ್ರದುರ್ಗ ಸರ್.
ತಾವು ಯಾವ ಊರು ಸರ್? ಚಿತ್ರದುರ್ಗ ಹುಡುಗರಿಗೆ ಅದಕ್ಕೆ ಸಪೋರ್ಟ್ ಆಗಿದೆ.
<laughs> ಇಲ್ಲ, ಹುಟ್ಟಿದ್ದು ಬೆಳೆದಲ್ಲಿ ಬಂದು ವಾಸ ಆಗಿರೋದು ಇಲ್ಲ ಸರ್ 20 ವರ್ಷದಿಂದ.
ಓಕೆ, ಇದು ಏನು ಬಿಸ್ನೆಸ್ ತಮ್ಮದು?
ನಮ್ಮದು ಇದು man power contract sir, security services man power contract.
Cinema ನೋಡಿದ್ರ ಸರ್ ತಾವು?
ನಾನು ನೋಡಿದ್ದೀನಿ ಸರ್, ತುಂಬ ಖುಷಿ ಆಯಿತು, ಚೆನ್ನಾಗಿದೆ ಸರ್.
ಹೇಗೆ ಅನಿಸುತ್ತೆ ಸರ್ ನಿಮ್ಗೇನು ಅನ್ನಿಸ್ತು? ನಿಮ್ಗೆ ಖುಷಿಯಾಗಿದೆ ನಿರ್ಮಾಪಕನಾಗಿ ಸಿನಿಮಾ?
100% ಸರ್.
ವೇದಿಕೆ ಮೇಲೆ ಎಲ್ಲ ಗಣ್ಯರಿಗೂ ಹಾಗೂ ವೇದಿಕೆ ಮುಂಭಾಗ ಎಲ್ಲ ಪತ್ರಿಕಾ ಮಾಧ್ಯಮದವ್ರಿಗೂ ನಮಸ್ಕಾರ. ಮಾಯಾವಿ ಒಂದು ಸಸ್ಪೆನ್ಸ್ ಜಾನರ್ ಸಿನಿಮಾ. ನಂದು ಎರಡು ಥರ ಶೇಡ್ ಬರುತ್ತೆ ಫಿಲಮಲ್ಲಿ. ಇನ್ನು ಹೇಳ್ಬೇಕಂದ್ರೆ ಒಂದು ಸೊಸೈಟಿಗೆ ಒಂದು ಒಳ್ಳೆ ಮೆಸೇಜ್ ಇದೆ ಮೂವಿಯಲ್ಲಿ. ಸೊ ಪೇರೆಂಟ್ಸ್ ಮಕ್ಕಳನ್ನ ಕರ್ಕೊಂಬಂದು ತೋರಿಸ್ಬೋದು, ಆ ಥರ ಒಂದು ಸಬ್ಜೆಕ್ಟ್ ಇಟ್ಕೊಂಡು ಮಾಡಿದ್ದೀವಿ ಮೂವಿನ.
ಇದು ನಿಮ್ಮದು ಫಸ್ಟ್ ಸಿನಿಮಾ, ಪ್ರಿಪ್ರೇಷನ್ ಹೇಗೆ ಮಾಡ್ಕೊಂಡ್ರಿ ಇವಾಗ?
ಹೌದು ಸರ್, ಫಸ್ಟ್ ಸಿನಿಮಾ ಸರ್. ಅದೇ ಸರ್ ಯಾವ ಥರ ಹೇಳಿದ್ರೋ ಅದಕ್ಕೆ ಹೆಚ್ಚು ಒತ್ತು ಕೊಟ್ಟು ಮಾಡಿದ್ದೀನಿ ಸರ್.
ಅಲ್ಲ, ನಿಮ್ಮ ಬ್ಯಾಕ್ಗ್ರೌಂಡ್ ಸ್ವಲ್ಪ ಹೇಳಿ.
ಸರ್, ನಾನು ಇಂಜಿನಿಯರ್ ಸರ್, ನಾನು ಬೇಸಿಕಲಿ ಇಂಜಿನಿಯರ್.
ಇಂಜಿನಿಯರ್.
ಇದು ಇಂಟ್ರೆಸ್ಟ್ ಇತ್ತು ಮೂವಿ ಮಾಡೋಣ ಅಂತ. ಸೊ ಸರ್ ಬಂದು ಹೇಳಿದರು, ಎಲ್ಲ ಪ್ರಿಪೇರ್ ಆಗಿ ಒಂದು 3 ಮಂತ್ಸ್ ಪ್ಲ್ಯಾನ್ ಮಾಡಿ ಮಾಡಿದ್ವಿ ಸರ್.
ಈಗ ನೀವು ಜಾಬಲ್ಲಿದ್ದೀರಾ ಹೆಂಗೆ?
ಜಾಬಲ್ಲಿದ್ದೀನಿ ಸರ್, ಪ್ರೈವೇಟ್ ಕಂಪ್ನಿ.
Private job.
ಹಾಂ ಹಾಂ ಸರ್, ಹಾಂ ಹೌದು ಸರ್, ಸರಿ ಸರ್.
ಜಾಬಲ್ಲಿ ಇರಿ, ಸಿನಿಮಾ ಪ್ಯಾಷನಾಗಿ ಮಾಡ್ಕೊಳ್ಳಿ, ಆಯಿತಾ? ಇದು ಆ್ಯಕ್ಚುಲಿ ನೀವು ನಿರ್ಮಾಪಕರಾಗಿದ್ದೀರಿ ಅಂತ ಕೇಳ್ಪಟ್ವಿ.
ಇಲ್ಲ ಸರ್, ನಾವು ಪ್ಲ್ಯಾನ್ ಮಾಡಿದ್ವಿ, ಬಟ್ ನಮ್ಮ ಕೈಯಲ್ಲಿ ಆಗಲಿಲ್ಲ.
ಹಾಂ.
ಅಣ್ಣಂಗೆ ಅಪ್ರೋಚ್ ಮಾಡಿದ್ವಿ.
ಹಾಂ.
ಸೊ ಹೊಸೊಬ್ರು ಬೆಳೀಲಿ ಅಂತೇಳಿ ಅಣ್ಣ ಸಪೋರ್ಟ್ ಮಾಡಿ ಇದು ಮಾಡಿ. ಹಾಂ ಸರ್.
ಇದಕ್ಕಾಗಿ ಏನಾದರೂ ಡ್ಯಾನ್ಸು, ಫೈಟು ಅದಕ್ಕೆ ಕ್ಲಾಸಸ್ ಏನಿಲ್ಲ?
ಏನಿಲ್ಲ ಸರ್, ಏನಿಲ್ಲ.
ಡೈರೆಕ್ಟರ್?
ಇಲ್ಲೇ ಯೂನಿಟಲ್ಲೇ ನಮ್ಮ ಇವರೇ, ನಮ್ಮ ಬ್ರದರ್ಸ್ ಸೂರ್ಯಣ್ಣ ಆಗಲಿ, ಸುರೇಶ್ ಸರ್ ಆಗಲಿ, ಅಲ್ಲೇ ಹೇಳ್ಕೊಟ್ಟಿದ್ದೆಲ್ಲ ಸರಿ ಮಾಡಿದ್ದು.
ಹಾಂ. ಹಾಂ.
ಅವರಿಗೆ ಇನ್ನೇನು 2-3 ದಿನದಲ್ಲಿ ಗಣೇಶ ಹಬ್ಬ ಬರ್ತಾ ಇದೆ. ತಮ್ಮೆಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ, ಮಾಯಾವಿಯ ಹೊಸ ತಂಡ ಇದು. ನಿರ್ಮಾಪಕರು ಹೊಸಬ್ರು, ಹೀರೋ ಹೊಸಬ್ರು, ಡೈರೆಕ್ಟರ್ ಹೊಸಬ್ರು. ಆದರೆ ಕಥೆ ಭಾಳ ಅದ್ಭುತವಾಗಿ ಮಾಡ್ಕೊಂಡಿದ್ದಾರೆ. ನಾನು ನಮ್ಮ ಎಡಿಟಿಂಗ್ ಸ್ಟುಡಿಯೋ ಅನಿಲ್ ಹತ್ರ ಮಾಡಿಸೋದು ನಮ್ಮದು ಸಿನಿಮಾಗಳು. ಅಲ್ಲೇ ಈ ಸಿನಿಮಾನು ಎಡಿಟಿಂಗ್ ಮಾಡುವಾಗ ಆವಾಗ ಮಧ್ಯ ಮಧ್ಯೆ ನೋಡ್ತಾ ಇದ್ದೆ. ಬಟ್ ಡೈರೆಕ್ಟ್ರು ತುಂಬ ಪ್ಯಾಷನೆಟ್ ಇದ್ದಾರೆ. ಅವ್ರಿಗೆ ಯಾವ ಥರ ಶಾರ್ಟ್ಸ್ ಇಡಬೇಕು, ಸಿನಿಮಾ ಬಗ್ಗೆ ಬಹಳ ಒಲವಿಂದ ಸಿನಿಮಾ ಮಾಡಿದ್ದಾರೆ. ಜೊತೆಗೆ ನಮ್ಮ ನಾಯಕ ನಟ ರಘು, ಒಂದು ಫಿಲ್ಮ್ ಸಕ್ಸಸ್ ಆದರೆ ಇಂಡಸ್ಟ್ರಿಗೆ ಒಬ್ಬ ಒಳ್ಳೆ ನಟ ಸಿಕ್ದಂಗೆ ಆಗತ್ತೆ ಅಂತ ನಾನು ಭಾವಿಸ್ತೀನಿ. ಜೊತೆಗೆ ಅವರ ಶ್ರೀಮತಿ ಅಕ್ಷತಾ ಅವರು ಎಡಿಟಿಂಗ್ ಟೇಬಲಲ್ಲಿ ಅವರ ತಲೆನ ಜಾಸ್ತಿ ಓಡಿಸ್ತಾ ಇದ್ರು. ನಾನು ಅನ್ಕೋತಾ ಇದ್ದೆ, ಡೈರೆಕ್ಟರ್ ಶಂಕರ್ ಅವ್ರ ಜೊತೆ ಬಹಳ ಸಪೋರ್ಟಿವ್ ಆಗಿದ್ದಾರೆ. ಅಷ್ಟೇ ಸಪೋರ್ಟ್ ಆಗಿ ಹೀರೋಗೆ ಹೀರೋಯಿನ್ ಜೊತೆ ರೊಮ್ಯಾನ್ಸ್ ಮಾಡೋದಕ್ಕೂ ಸಪೋರ್ಟ್ ಮಾಡ್ತಾ ಇದ್ರು. ಬಹುಶಃ ಅಂತ ಹೆಂಡತಿ ಸಿಕ್ಕಿದ್ ನಿಮ್ ಪುಣ್ಯ ಅಂತ ಭಾವಿಸ್ತೀನಿ ನಾನು. ಜೊತೆ ನಿಂತ್ಕೊಂಡ್ರೆ ಅಲ್ಲಿ ಕೂತ್ಕೊಂಡು ಕಂಡ್ಬಿಡ್ತಾ ಇರ್ತಾರೆ ಬೇರೆ ಹೆಂಡ್ತಿರು. ಆದ್ರೆ ನಿಮ್ ಹೆಂಡತಿ ನಿಮಗೆ ಕಟ್ಟಿಂಗ್ ಮಾಡಿ ಎಡಿಟಿಂಗ್ ಮಾಡಿಸಿ ಬಹಳ ಚೆನ್ನಾಗಿ ಇಟ್ಟಿದ್ದಾರೆ.
ಎಲ್ಲ ಅವ್ರಿಗೆ ಯಾವ ಶಾರ್ಟ್ಸ್ ಬೇಕೋ ಅದನ್ನು ಮಾತ್ರ ಹಾಕ್ಸ್ಕೊಂಡಿದ್ದಾರೆ ಅನ್ಸುತ್ತೆ.
ಇಲ್ಲ ಇಲ್ಲ, ಎಲ್ಲ ಶಾರ್ಟ್ಸ್ ಹಾಕಿದ್ದಾರೆ. ಎಲ್ಲ ರೊಮ್ಯಾನ್ಸ್ ಶಾರ್ಟ್ಸ್ ತುಂಬಾ ಚೆನ್ನಾಗಿ ಹಾಕಿದ್ದಾರೆ. ಎಲ್ಲ ಅಷ್ಟು ಚೆನ್ನಾಗಿ ರೊಮ್ಯಾನ್ಸ್ ಮಾಡಿದ್ದಾರೆ ಇವರು.
ಹಾಂ. ಚೆಕಿಂಗಿಗೆ ಬಂದಿರ್ತಾರೆ ಅವ್ರು, ಆ್ಯಕ್ಚುಲಿ ಚೆಕಿಂಗಿಗೆ ಬಂದಿರ್ತಾರೆ ಆ್ಯಕ್ಚುಲಿ.
ಹಾಗೆ ಚಿತ್ರದುರ್ಗ ಇವಾಗ ಇಡೀ ಟ್ರೆಂಡಿಂಗ್ ಅಲ್ಲಿದೆ, ಇಂಟರ್ನ್ಯಾಷನಲ್ ನ್ಯೂಸ್ ಅಲ್ಲಿದೆ. ಸೊ ಅದೇ ತರ ಚಿತ್ರದುರ್ಗ ಹುಡುಗರು, ಚಿತ್ರದುರ್ಗದ ನಿರ್ಮಾಪಕರು, ಚಿತ್ರದುರ್ಗದ ಸಂಸತ್ ಸದಸ್ಯರು, ಮಾಜಿ ಎಲ್ಲರೂ ಬಂದಿದ್ದಾರೆ. ಹಾಗಾಗಿ ಚಿತ್ರ ತುಂಬಾ ಚೆನ್ನಾಗಿ ಖರ್ಚು ಮಾಡಿದಾರೆ ಅಂತ ಭಾವಿಸ್ತೀನಿ. ಎಲ್ರಿಗೂ ಮತ್ತೊಮ್ಮೆ ಶುಭಾಶಯ ಕೋರ್ತಾ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭೀಮ್.
ನಮಸ್ಕಾರ. ಇಲ್ಲಿ ಬಂದಿರೋಂಥ ಮಾಧ್ಯಮದವ್ರಿಗೆ ಫಸ್ಟು ಒಳ್ಳೇದಾಗಲಿ ಅಂತ ಕೇಳ್ತೀನಿ. ನಾನು ನಿಮ್ಮನೆ ಹುಡುಗ ಸುನಾಮಿ ಕಿಟ್ಟಿ. ಓಡ್ಕೊಂಡು ಬಂದರೆ ಸುಂಡ್ರುಗಳು ಯಾರ್ಕೊಂಡ್ ಬಂದರೆ ಮಾಯಾವಿ ಅವಳಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಈಗ ತಾನೇ ಸ್ಟಾರ್ಟ್ ಮಾಡಿದ್ದಾರೆ, ತುಂಬ ಖುಷಿ ಆಗುತ್ತೆ. ಮಹಾಂತೇಶ್ ಸರ್ ಆಗಿರ್ಬೋದು, ಶಂಕರ್ ಅವರು ಆಗಿರ್ಬೋದು, ನಮ್ಮ ಆತ್ಮೀಯ ಗೆಳೆಯ ರಘುವರು ಆಗಿರ್ಬೋದು. ಟ್ರೈಲರು ಸಾಂಗು ತುಂಬ ಇಷ್ಟ ಆಗಿದೆ ಅನ್ಸುತ್ತೀನಿ ಎಲ್ರಿಗೂ. ಯಾಕೆಂದ್ರೆ ಹೊಸ ಹೊಸ ಪ್ರತಿಭೆಗಳನ್ನ ಇಂಡಸ್ಟ್ರಿಲಿ ಕಲಾವಿದರು ಆಗಬೇಕು, ದೊಡ್ಡ ಲೆವೆಲ್ಗೆ ಬೆಳೆಸ್ಬೇಕಂದ್ರೆ ಮಾಧ್ಯಮದವರೇ ಇಂದನೇ ಎಲ್ರಿಗೂ ಇಡೀ ಕರ್ನಾಟಕಕ್ಕೆ ಪ್ರಚಾರ ಆಗೋದು. ನಾನು ಕೇಳೋದಿಷ್ಟೇ, ದೊಡ್ಡ ದೊಡ್ಡವ್ರು ಹೇಳ್ತಾರೆ, ಬೆಳೆಸ್ತೀನಿ ಬೆಳಿತೀನಿ, ಬಡವ್ರ ಮಕ್ಕಳು ಬೆಳೀತಾರೆ ಬೆಳೀತಾರೆ ಅಂತ ಅದೆಲ್ಲ ಬೆಳೆಸೋದೆಲ್ಲ ಬೆಳೆಸ್ಬೇಕು. ಬಾಯಲ್ಲಿ ಹೇಳಿದ್ರೆ ಆಗಲ್ಲ. ಹೊಸ ಹೊಸ ಪ್ರತಿಭೆಗಳನ್ನ ಇಂಡಸ್ಟ್ರಿಲಿ ಜನ ಕೈ ಬೀಸಿ ಕರಿತಿದ್ದಾರೆ. ಸರಸ್ವತಿ ಯಾವಾಗಲೂ ಒಲಿತಿ ಕನ್ನಡ ಇಂಡಸ್ಟ್ರಿಲಿ ಬೆಳೆಸ್ತಿದ್ದಾರೆ ಹೊಸ ಹೊಸ ಪ್ರತಿಭೆಗಳು. ಕಷ್ಟಪಟ್ಟು ಇಷ್ಟಪಟ್ಟು ನಮ್ಮ ಪ್ರೊಡ್ಯೂಸರು ಒಂದೊಂದು ಸಿನಿಮಾ ಮಾಡಬೇಕು ಅಂತ ಹಿಂದೆ ಮುಂದೆ ನೋಡಿದ್ರೆ ಹೊಸ ಹೊಸ ಪ್ರತಿಭೆಗಳನ್ನ ಹಾಕೊಂಡು ರಘುನ ಒಂದೊಳ್ಳೆ ಚೆನ್ನಾಗಿ ತೋರಿಸಿದ್ದಾರೆ ಡೈರೆಕ್ಟ್ರು. ಅವ್ರ ಟೀಮು ಇದೇ ಥರ ಒಂದು ದೊಡ್ಡ ಲೆವೆಲ್ಗೆ ಬೆಳಿಬೇಕನ್ನೋದೇ ನಮ್ಮ ಆಸೆ ಇರೋದು. ಮಾಯಾವಿ ನನ್ನ ಕೋರಕ್ಕೆ ಬಂದಾಗ ನಮ್ಮ ಹೇಳಿದ್ರು ರಘು ಅವರು, ಚೆನ್ನಾಗಿ ಮಾಡಿದೀವಿ ಬ್ರದರ್, ಹಂಗೆ ಹಿಂಗೆ ಅಂತ. ಈಗ ಟ್ರೈಲರು ಮತ್ತೆ ಸಾಂಗ್ ನೋಡಿದ್ಮೇಲೆ ತುಂಬಾ ಖುಷಿ ಆಗುತ್ತೆ. ಹೊಸ ಹೊಸ ಪ್ರತಿಭೆಗಳು ಇನ್ನೂ, ಯಾಕಂದ್ರೆ ದೊಡ್ಡ ದೊಡ್ಡ ಸ್ಟಾರ್ಗಳು ಇದ್ದಾರೆ ಎಲ್ಲ. ಪ್ರತಿಯೊಬ್ಬರು ಲೈಫಲ್ಲೂ ದೊಡ್ಡ ಹೀರೋ ಆಗ್ಬೇಕಂದ್ರೆ ಫಸ್ಟ್ ಸಿನಿಮಾ ಇಂದನೇ ನೆಕ್ಸ್ಟ್ ಸಿನಿಮಾಗೆ ದೊಡ್ಡ ಹೀರೋ ಆಗಕ್ಕಾಗೋದು. ಇನ್ ಮುಂದೆ ಬರೋಂಥ ದಿನಗಳಲ್ಲಿ ಒಳ್ಳೇದಾಗ್ಲಿ. ಡೇಟ್ ಫಿಕ್ಸ್ ಮಾಡಿ ನನ್ನ ಕಡೆಯಿಂದ ಎಷ್ಟು ಸಪೋರ್ಟ್ ಆಗುತ್ತೆ ಅಷ್ಟು ನಾವು ಮಾಡ್ತೀವಿ. ನಮ್ಮ ಸಿನಿಮಾ ಗೆಲ್ಬೇಕು. Thank you, ಒಳ್ಳೇದಾಗ್ಲಿ.
ಇದು ಒಂದು ಬಹಳ ಅಪರೂಪದ ಘಟನೆ ನನ್ನ ಜೀವನದಲ್ಲಿ ಅಂತ ನಾನು ಅಂದ್ಕೊಂಡಿದ್ದೇನೆ. ಬಹುಶಃ ಇದೇ ಫಸ್ಟ್ ಟೈಮ್ ನಾನೊಂದು ಮೂವಿ ಟ್ರೈಲರ್ ರಿಲೀಸ್ ಆಗಲಿ ಅಥವಾ ಮೂವಿ ಆ್ಯಕ್ಟಿವಿಟೀಸಲ್ಲಿ ಅಧಿಕೃತವಾಗಿ ನಾನು ಕಾಣಿಸ್ಕೊಂಡಿದ್ದು. ನನಗೆ ಪರಿಚಯ ಇರ್ತಕ್ಕಂಥ ಅನೇಕ ಮಿತ್ರರು ಇವತ್ತು ವೇದಿಕೆ ಮೇಲಿದ್ದಾರೆ ಮತ್ತು ಈ ಚಿತ್ರತಂಡದಲ್ಲಿ ಕೆಲಸ ಮಾಡಿದ್ದಾರೆ. ಮೊದಲನೇದಾಗಿ ನನ್ನ ದೃಷ್ಟಿಯಲ್ಲಿ ನಾನು ಈಗ ತಲೆ ಕೇಳ್ತಾ ಇದ್ದೆ ನಮ್ಮ ಮಾಂತಣ್ಣಗೆ, ಅವರು ಹೊಸ ಬುಕ್ಕುಗಳನ್ನ ಪರಿಚಯ ಮಾಡೋದು ಅಷ್ಟೇ ಅಲ್ಲ, ಅವರೇ ಫಸ್ಟ್ ಟೈಮ್ ಡೈರೆಕ್ಟರ್ ಪ್ರೊಡ್ಯೂಸರ್. ಹೀಗಾಗಿ ಅವರು ಫಸ್ಟ್ ಟೈಮ್ ಪ್ರೊಡ್ಯೂಸರು. ಹಾಗೆ ಅನೇಕ ನಟರು ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ಸಿಬ್ಬಂದಿ ಮತ್ತು ತಾಂತ್ರಿಕ ವರ್ಗದವರು ಭಾಳಷ್ಟು ಜನಕ್ಕೆ ಇದೊಂದು ವೇದಿಕೆನ ಅವರು ಈ ಫೀಲ್ಡನ್ನು ಎಂಟ್ರಿ ಆಗೋದ್ರ ಜೊತೆಗೆ ಬಹಳಷ್ಟು ಜನಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇವತ್ತು ನಾಲೆಡ್ಜು ಯಾರೊಬ್ಬರ ಸೊತ್ತು ಅಲ್ಲ, ಪರ್ಟಿಕ್ಯುಲರ್ಲಿ ಇಂಟರ್ನೆಟ್ ಮತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮತ್ತು ಈ ರೀತಿಯ ಒಂದು ಅನೇಕ ತಾಂತ್ರಿಕ ಆವಿಷ್ಕಾರಗಳು ಪ್ರಪಂಚದಲ್ಲಿ ನಾಲೆಡ್ಜು ಯಾರೊಬ್ಬ ಕಸ್ಟೋಡಿಯನ್ ಆಗದೇ ಇರೋ ಥರ ನೋಡ್ಕೊಂಡು ಬರ್ತಾ ಇದ್ದಾವೆ. ಒಂದು ಕಾಲದಲ್ಲಿ ಇತ್ತು, ಕೇವಲ ಕೆಲವೇ ಕೆಲವು ಜನರ ಹಿಡಿತದಲ್ಲಿ ಜ್ಞಾನ ಅನ್ನೋದು ಶೇಖರಣೆ ಆಗಿರ್ತಾ ಇತ್ತು. ಇವತ್ತು ಎಲ್ಲರಿಗೂ ಕೂಡ ಅವರೆಲ್ಲರ ಪ್ರತಿಭೆಗೆ ಇವತ್ತಿನ ತಾಂತ್ರಿಕ ಜಗತ್ತು ಅವಕಾಶ ಮಾಡಿಕೊಡ್ತಾ ಇದೆ. ಅದನ್ನು ಇಡೀ ಟೀಮು ಒಂದು ರೀತಿಯಾಗಿ ಸದ್ಬಳಕೆ ಮಾಡಿಕೊಂಡು ಅನೇಕ ರಿಸರ್ಚನ್ನು ಮಾಡಿ ಆಧುನಿಕ ತಂತ್ರಜ್ಞಾನಗಳನ್ನ ಮತ್ತು VFX ಈ ಥರ ಅನೇಕ ಮತ್ತು CGI ಬಳಕೆ ಮಾಡಿದ್ರಲ್ಲ ಗೊತ್ತಿಲ್ಲ, ಆದರೆ ಈ ರೀತಿ ಅನೇಕ ಆಧುನಿಕ ಆವಿಷ್ಕಾರಗಳು ಮತ್ತು ಏನು ಅವಕಾಶಗಳಿದಾವೋ ಅದನ್ನೆಲ್ಲನೂ ಬಳಕೆ ಮಾಡಿ ಕರ್ನಾಟಕದಲ್ಲಿ ಮತ್ತು ಕನ್ನಡ ಜನತೆಗೆ ಒಂದು ಒಳ್ಳೆಯ ಸಂದೇಶ, ಅದರಲ್ಲಿ ಯಂಗ್ಸ್ಟರ್ಸ್ಗೆ ಯಾವ ರೀತಿ ಬದುಕಬೇಕು, ಹೇಗೆ ಹೇಗೆ ಸಮಸ್ಯೆಗಳು ಬರ್ತವೆ, ಅದಕ್ಕೆ ಹೇಗೆ ಬದುಕನ್ನು ಸರಿಪಡಿಸ್ಕೋಬೇಕು ಅನ್ನೋ ಒಂದು ಉತ್ಕೃಷ್ಟವಾಗಿರ್ತಕ್ಕಂಥ ಮೆಸೇಜನ್ನು ಇಡೀ ಟೀಮ್ ಕೊಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದೆ. ಅದಕ್ಕೆ ಡೈರೆಕ್ಟರ್ ಯಶಸ್ವಿಯಾಗಿದ್ದಾರೆ ಅಂತ ನನ್ನ ಭಾವನೆ.
ಎಲ್ರಿಗೂ ನಮಸ್ಕಾರ. ನಾಳೆ ನಾಳಿದ್ದು ಗೌರಿ ಹಬ್ಬ, ಗಣೇಶ ಹಬ್ಬ ಇದೆ. ಎಲ್ರಿಗೂ ಗಣೇಶ ಹಬ್ಬದ ಶುಭಾಶಯಗಳು. ಹಾಗೆ ನಮ್ಮ ಮೊದಲನೇದಾಗಿ ನಮ್ಮ ಹೀರೋ ಬಗ್ಗೆನೇ ಹೇಳ್ಬಿಡ್ತೀನಿ, ಯಾಕಂದರೆ ಇರೋದೊಂದು ಕ್ಯಾಮ್ರಾ ನೋಡ್ಬಿಟ್ರೆ ಕಷ್ಟ.
ತುಂಬ ಡೆಡಿಕೇಶನ್ನು ಹುಡುಗನಿಗೆ. ಯಾಕಂದರೆ ಮೊದಲೆಲ್ಲ ಹೇಳ್ತಾ ಇದ್ದ ನನಗೆ, ಅಣ್ಣ ಯಾವ್ದಾರು ಒಂದು ಪಾತ್ರ ಅಂತ ಹೇಳಿ. ನನಗೆ ಆ್ಯಕ್ಚುಲಿ ಇವನು ಹೀರೋ ಮೆಟೀರಿಯಲ್, ನನಗೆ ಹೀರೋ ಥರನೇ ಕಾಣಿಸ್ತಾ ಇದೆ ಯಾವಾಗ್ಲೂ. ಬಟ್ ನನಗೆ ಯಾವುದೇ ಒಂದು ಸಣ್ಣ ಪುಟ್ಟ ಪಾತ್ರ ಹೇಳೋದಕ್ಕೆ ನನಗೊಂಥರ ಬೇಜಾರಾಗೋದು. ಬಟ್ ಆ ಸಿನಿಮಾದಲ್ಲಿ ನನ್ನನ್ನು ಕರೆಸಿ ನನಗೆ ಹೊಡೆದ್ಬಿಟ್ಟ. ಅಂದರೆ ನನಗೂ ಅವನಿಗೊಂದು ಫೈಟ್ ಸೀಕ್ವೆನ್ಸ್ ಇದೆ. ಹಾಗೆ ನಮ್ಮ ಅಕ್ಷತಾ ಸಿಸ್ಟರ್ ಬಗ್ಗೆ ಹೇಳೋದಕ್ಕೆ ಇಷ್ಟಪಡ್ತೇನೆ. ಒಳ್ಳೆ ಟ್ಯಾಲೆಂಟೆಡ್, ಅವ್ರ ಮುಂದೆ ಒಬ್ಬರು ಒಳ್ಳೆ ಪ್ರೊಡ್ಯೂಸರ್ ಆಗೋ ಲಕ್ಷಣಗಳೆಲ್ಲದೂ ಇದೆ. ಒಳ್ಳೊಳ್ಳೆ ಪ್ರತಿಭೆಗಳು ಬಂದರೆ ಕತೆ ಹೇಳ್ಕೊಂಡು ಖಂಡಿತವಾಗ್ಲೂ ಒಳ್ಳೊಳ್ಳೆ ಸಿನಿಮಾಗಳು ಮಾಡಿ ನಿಮ್ಮ ಕಡೆಯಿಂದ. ಹಾಗೆ ಶಂಕರ್ ಅವರು ಹೊಸ ಪ್ರತಿಭೆ, ನಮ್ಮ ಉಗ್ರಾವತಾರ ಗುರುಮೂರ್ತಿ ಅವರು ಕೂಡ ನಮ್ಮ ಸ್ನೇಹಿತರು. ಅವರ ಬಳಗ ಅಂದರೆ ಅವರ ಇದರಲ್ಲಿ ಇದ್ದವರು ಇವರು. ಇವರು ಕೂಡ ಚೆನ್ನಾಗಿ ಮಾಡಿದ್ದಾರೆ ಗರಡಿ. ಹಾಗೆ ನಮ್ಮ ಸುಮಾರು ಜನ ವೇದಿಕೆಯಲ್ಲಿ ಎಲ್ಲರೂ ಇದ್ದಾರೆ, ಅವರೆಲ್ಲರಿಗೂ ಒಳ್ಳೇದಾಗಲಿ. ಸ್ಪೆಷಲ್ ಆಗಿ ನಾನು ಮೊದಲೇ ಮೈಕ್ ಇಸ್ಕೊಳ್ಳಿಲ್ಲ. ಕಾರಣ ಏನು ಅಂದರೆ ಗಣೇಶ್ ರಾವ್ ಸರ್ ಇದ್ರು. ಇವರು ಯಾರಾದರೂ ಒಂದು ಲಿಟಿಗೇಷನ್ಸು ಅಥವಾ ಸಣ್ಣ ಪುಟ್ಟ ತಕರಾರುಗಳಾದ್ರೆ ನ್ಯೂಸಲ್ಲಿ ಕರೆದು ಕೂರಿಸ್ತಿದ್ರು ಇವ್ರನ್ನ. ಸುಮ್ಮನೆ ನಮ್ಮ ಬಗ್ಗೆ ಏನಾದ್ರು ಲಿಟಿಗೇಷನ್ಸ್ ಆಗ್ಬಿಡೋದು ಅಂತ ಅವ್ರಿಗೆ ಮೊದಲೇ ಮೈಕ್ ಕೊಟ್ಬಿಟ್ಟೆ. ಎಲ್ರಿಗೂ ಒಳ್ಳೇದಾಗಲಿ. ಮಾಯಾವಿ ಚಿತ್ರದಲ್ಲಿ ಹೀರೋಯಿನ್ ಅಣ್ಣನ ಪಾತ್ರ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ. ಫಸ್ಟ್ ಕಾಪಿ ನಾನು ಕೂಡ ನೋಡಿದ್ದೀನಿ. ಸೆನ್ಸರ್ ಆಗಿದೆ. ಆದಷ್ಟು ಬೇಗ ನಮ್ಮ ನಿರ್ಮಾಪಕರು ಮಹಾಂತೇಶ್ ಅವರು ತುಂಬ ಫ್ಯಾಷನ್ ಇರೋವಂಥ ಒಬ್ಬರು ನಿರ್ಮಾಪಕರು. ಅವ್ರ ಬಗ್ಗೆ ತುಂಬ ಹೇಳ್ತಾರೆ ಎಲ್ರೂ. ನಾವು ಕೂಡ ಸೆಟ್ಟಲ್ಲಿ ನೋಡಿದ್ದೀನಿ. ಯಾಕಂದರೆ ದೊಡ್ಡ ದೊಡ್ಡ ಸಿನಿಮಾಗಳು, ಈಗ ನಾನು ರೀಸೆಂಟಾಗಿ 45 ವರ್ಕ್ ಮಾಡಿದೆ, ಅದು ಕೂಡ ರಿಲೀಸ್ಗಿದೆ. KD ಮತ್ತು ಅಶೋಕ ಬ್ಲೇಡು ಎಲ್ಲ ದೊಡ್ಡ ದೊಡ್ಡ ಬಜೆಟ್ ಸಿನಿಮಾಗಳು. ನಮ್ಗಲ್ಲಿ ಎಲ್ಲ ತರಹದ್ದು ಫೆಸಿಲಿಟೀಸ್ ಆಗಿರ್ಬೋದು, ಪ್ರಾಪರ್ಟೀಸ್ ಆಗಿರ್ಬೋದು, ಎಲ್ಲ ಸಿಗುತ್ತೆ. ಎಲ್ಲ ಅಲ್ಲಲ್ಲೇ ಇರ್ತಾರೆ ಹುಡುಗರುಗಳು, ನಮ್ ಏನು ಕೇಳಿದ್ರು ಅಲ್ಲಿ ಸಿಗುತ್ತೆ. ಬಟ್ ಹೊಸ ಸಿನಿಮಾ ಅಂತ ಬಂದಾಗ ಎಲ್ಲಾದ್ರೂ ನಾವೇ ರೆಡಿ ಮಾಡ್ಕೊಂಡು ಪ್ರಿಪೇರ್ ಮಾಡ್ಕೊಂಡು ಶಾರ್ಟ್ಸ್ ಹೋಗ್ಬೇಕು. ಅಲ್ಲಿ ನಾವು ಕಲಿಯೋದು ಅಥವಾ ಅಲ್ಲಿ ನಾವು ಒಂದು ಏನಿದೆ ಡೆಡಿಕೇಶನ್ ಅನ್ನೋದು ಹೀರೋಯಿಂದನೂ ಗೊತ್ತಾಗುತ್ತೆ, ಮತ್ತೆ ನಮ್ಮ ನಮ್ಮ ಹತ್ರ ಇರೋವಂಥ ಒಂದು ಟೆಕ್ನಿಷಿಯನ್ಸ್ಗಳು ಕೂಡ ಗೊತ್ತಾಗುತ್ತೆ. ಯಾವ ಸಿನಿಮಾನೂ ಕೂಡ ಒಂದು ಲೋ ಬಜೆಟ್ ಅಥವಾ ಹೈ ಬಜೆಟ್ ಅಂತ ಯಾರು ಅದನ್ನ ಅಲ್ಲಿಗೆಳೆಯಕ್ಕಾಗಲ್ಲ. ಕಾರಣ ಏನು ಅಂದ್ರೆ, ಈಗ ಸು ಫ್ರಮ್ ಸೋ ಸಿನಿಮಾ ಅಲ್ಲಿರೋರೆಲ್ಲ ಹೊಸಬ್ರನ್ನ, ರಾಜ್ ಬಿ ಶೆಟ್ಟಿ ಅವ್ರು ಬಿಟ್ಟು ಬೇರೆಯವರು ಕೂಡ ಮಾಡಿದ್ದಾರೆ. ಅಲ್ಲಿ ಕೆಲವು ಸಿನಿಮಾಗಳಲ್ಲಿ ಮಾಡಿದ್ರು ಕೂಡ ಕಂಟೆಂಟ್ ಅನ್ನೋದು ಒಂದು 100 ಕೋಟಿ ಮೇಲೆ ಎತ್ಕೊಂಡೋಯ್ತು ಸಿನಿಮಾ. ಅದೊಂದು ಎಲ್ರಿಗೂ ಅದೊಂದು ಸ್ಫೂರ್ತಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಎಲ್ರಿಗೂ ಒಳ್ಳೇದಾಗ್ಲಿ. ನಮ್ಮ ಸಿನಿಮಾ ಆದಷ್ಟು ಬೇಗ ಬರ್ತಾ ಇದೆ, ಮಾಯಾವಿ ಸಿನಿಮಾ ನೋಡಿ ಹರಸಿ ಅಂತ ಕೇಳ್ಕೊಂತೀನಿ. Thank you.
ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲಿರೋ ಎಲ್ಲ ಗಣ್ಯರಿಗೂ ನಮಸ್ಕಾರ. ನೀವು ನೋಡ್ದಂಗೆ VP sir ಆಡಿರೋಂಥ ಆವರಿಸು ಸಾಂಗ್ನ ನಾನೇ ಕೊರಿಯೋಗ್ರಾಫ್ ಮಾಡಿರೋದು. ಸೊ ರಘು ಅವ್ರಿಗೆ ತುಂಬಾ ಫ್ಯಾಷನಬಲ್ ಇದೆ, ಹೀರೋ ಆಗಬೇಕು, ಎಲ್ಲ ಥರದ್ದು ಕಲಿಬೇಕು ಅನ್ನೋದು. ಸೊ ಪಾಪ ಡ್ಯಾನ್ಸ್ ಅವ್ರಿಗೆ ಅಷ್ಟಾಗಿ ಬರ್ತಾ ಇರಲಿಲ್ಲ. ಆದ್ರೂ ಒಂದು 2-3 ದಿನ ಪ್ರಾಕ್ಟೀಸ್ ಮಾಡಿ, ಸಡನ್ನಾಗಿ ಫಿಕ್ಸ್ ಆಗಿದ್ದಕ್ಕೋಸ್ಕರ ಹಂಗೂ ಪ್ರಾಕ್ಟೀಸ್ ಮಾಡಿ ನೈಟೆಲ್ಲ ಪ್ರಾಕ್ಟೀಸ್ ಮಾಡಿದ್ರು. ಸೊ ಒಂದು ರೇಂಜಿಗೆ ಡ್ಯಾನ್ಸ್ ಮಾಡಿದ್ದಾರೆ ಅಂತ ಅನ್ಕೊತೀನಿ. ಸೊ ಅವರು ಮತ್ತು ಹೀರೋಯಿನ್ ಇಬ್ರು, ಅದು ಇದಕ್ಕೆ ಮೇಯ್ನ್ ಕಾರಣ ನಮ್ಮ ಅಕ್ಷತಾ ಮೇಡಮು, ನಮ್ಮ ಹೀರೋ ಅವ್ರ ವೈಫು, ತುಂಬಾ ಸಪೋರ್ಟಿವ್ ಆಗಿದ್ರು. ಗಣೇಶ್ ಸರ್ ಹೇಳ್ದಂಗೆ ಅವ್ರನ್ನ ಹಿಡ್ಕೊಳಕ್ಕಾಗ್ಲಿ ರೊಮ್ಯಾನ್ಸ್ಗಾಗ್ಲಿ ಹತ್ರನೇ ಬರ್ತಾ ಇರ್ಲಿಲ್ಲ. ಅವರೇ ಸಪೋರ್ಟ್ ಮಾಡಿ ಹಿಂಗೆ ಮಾಡು ಹಿಂಗೆ ಮಾಡು ಅಂತ ತುಂಬ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಅದು ತೆರೆ ಹಿಂದೆ ತುಂಬಾನೇ ಹಾರ್ಡ್ ವರ್ಕ್ ಮಾಡಿದ್ದಾರೆ ನಮ್ಮ ಅಕ್ಷತಾ ಮೇಡಮ್ ಅವರು. ಅವ್ರಿಗೂ ಕೂಡ thanks ಹೇಳ್ತೀನಿ. ಹಾಗೆ Shankar sir, thank you so much ನನಗೊಂದು ಅವಕಾಶ ಕೊಟ್ಟಿದ್ದಕ್ಕೆ ಈ ಸಿನಿಮಾಲಿ. ಹಾಗೆ ಈ ಸಿನಿಮಾ ಅತಿ ಶೀಘ್ರದಲ್ಲೇ ಥಿಯೇಟ್ರಿಗೆ ಬರ್ತಾ ಇದೆ. ಎಲ್ಲರೂ ನೋಡಿ ಹರಸಿ ಆಶೀರ್ವದಿಸಿ ಅಂತ ಕೇಳ್ಕೊತೀನಿ. Thank you, thank you.